ನಾ ಕೊಟ್ಟ ಮುಗುಬಟ್ಟ ತಗದೇನ, ಹನುಮಂತನ ಪ್ರೀತಿ ಮುರುದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಹನುಮಂತನ ಪ್ರೀತಿ ಮುರುದೇನ. 3 ವರ್ಷ ಮಾಡಿದ ಪ್ರೀತಿ 3 ದಿನದಾಗ ಮುರುದೇನ. 3 ವರ್ಷ ಮಾಡಿದ ಪ್ರೀತಿ 3 ದಿನದಾಗ ಮುರುದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಹನುಮಂತನ ಪ್ರೀತಿ ಮುರುದೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಹನುಮಂತನ ಪ್ರೀತಿ ಮುರುದೇನ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿ. ಅಲ್ರಿ, ಖಾರ ಕೊಟ್ಟು ಮಷಿನ್ ಹಾಕಿನಿ ಹಾಕಿನಿ. ಅಲ್ರಿ, ಖಾರ ಕಟ್ಟು ಮಷಿನ್ ಏನ್ ಹಾಕಿನಿ, ಒಟ್ಟ ಮ್ಯಾಗಿನ ಮನಿ ಸಂಗವಾಯಿ ಬರ್ತಾಳ, ತಮ್ಮ ನಾನು ಸಣ್ಣಗ ಕೋಟಿ ಕಳಿಸಿಲ್ಲ ಅಂತಾಳ. ಈ ಕಡಿಂದ ಹೋಗ್ಬೇಕು ಮನೆಗೆ ಬರ್ತಾಳ್ರಿ, ತಮ್ಮ ನೀ ಎಟ್ಟು ಕುಟ್ಟಿದ್ರು ನನ್ನ ಮೆಣಸಿನ್ಕಾಯಿ ಬೀಜ ಉಳ್ದಾವಂತಾಳ. ಹಿಂಗಾಗಿ ಕುಟ್ಟಿ ಕುಟ್ಟಿ ರಗಡಾಗೈತ್ ನೋಡ್ರಿ ಎಲ್ಲಾರ್ದು.
ಗೆಳತಾನ ಮರುತ ಮರಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ? ಗೆಳತಾನ ಮರುತ ಮರಗ ಬ್ಯಾಡ ಗೆಳತಿ, ಸುಮ್ಮ ಯಾಕಳತಿ?
ಹಬ್ಬದ ನವಣಿ ಮಾರಿ ನೋಡಕ ಬರ್ತೇನ, ಹೆಂಗದಿಯೋ ನನ್ನ ಗೆಳೆಯ ನೂರಾದಿನ. ಹಬ್ಬದ ನವಣಿ ಮಾರಿ ನೋಡಕ ಬರ್ತೇನ, ಹೆಂಗದಿಯೋ ನನ್ನ ಗೆಳೆಯ ನೂರಾದಿನ. ಬರಿದಂತ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಬರಿದಂತ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರ್ತೋ ಕಣ್ಣೀರ ತರ್ತೇನ, ನಿನ್ನ ಚಿಂತೆಗಾಗಲ್ಲ
ಕಬ್ಬಿನ ಹೊಲದಾಗ ಒಬ್ಬ
ಕುಂತ ಅಳ್ತೇನ, ಹುಡುಗಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಷ್ಟದಾಗ ಒಬ್ಬ ಕುಂತ ಅಳ್ತೇನ, ಹುಡುಗಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲೆಲ್ಲರೂ ಮೈ ಮುಟ್ಟತಿ, ಎಲ್ಲಂದರ ಬಿಡುತ್ತಿ. ಒಲ್ಲೆಲ್ಲರ ಮೈ ಮುಟ್ಟತಿ, ಎಲ್ಲಂದರ ನನ್ನ ಬಿಡುತ್ತಿ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ.
ಬಿಂಕದ ಸಿಂಗಾರಿ, ಮೈ ಬೊಂಕಿನ ವೈಯಾರಿ.
ನನ್ನ ನೋಡಿ ಓಡಬೇಡಲಿಲ್ಲ, ಹೆಣ್ಣು ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡಲಿಲ್ಲ, ಹೆಣ್ಣು ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾ ಬಿಟ್ಟೇನೆ, ನೀ ಓಡಲು ನಾ ಬಿಟ್ಟೇನೆ.
ನೋಡಕ ಬಂದಳ ನಮ್ಮೂರ ಒಕ್ಕಳಿ, ಹಣಿ ಮ್ಯಾಗ ಹಚ್ಚಾಳ ಮಿಂಚಿನ ಟಿಕಳಿ, ಹಿಂದ ಮುಂದಗ ನೋಡತಾಳ ನನ್ನ ಒಳ್ಳೆ. ಏನ?
ಏನ?
ಕಪ್ಪು ಬಣ್ಣದ ಮಾರಿಯ ಮ್ಯಾಗ ಐತಿ ಕಳೆ. ನೋಡಕ ಬಂದಳ ನಮ್ಮೂರ ಒಕ್ಕಳಿ, ಹಣಿ ಮ್ಯಾಗ ಹಚ್ಚಾಳ ಮಿಂಚಿನ ಟಿಕಳಿ, ಕಪ್ಪು ಬಣ್ಣದ ಮಾರಿಯ ಮ್ಯಾಗ ಐತಿ ಮಾರಿ ಕಳಿ.
ಮುಟ್ಟಿಲ್ಲ ಗಂಡನ ಮಂಚ, ಓಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿದ ಗೆಳತಿ ಕೇಳಾಕ ನಾನಲ್ಲ ಮಳ್ಳ. ಏನಾರ ಹೇಳಿದ ಗೆಳತಿ ಕೇಳಾಕ ನಾನಲ್ಲ ಮಳ್ಳ.
ನಾನಲ್ಲೋ ಎಂಜಲ ಎಡಿಯ, ಕಟ್ಟಿದ್ದ ನೀ ನನ್ನ ಬಳಿಯ, ನಾನಿನಗ ಮೀಸಲ ಗೆಳೆಯ, ತುಂಬಿ ಕಳಸಾರ ಉಳಿಯ, ಹಿಡ್ದಂಗಾಗ ಬೆಂಕಿ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೇನು ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೇನು ಗೆಳೆಯ.
ಕತ್ತಲಾಗ ಬಂದ ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ. ಬಂದ ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ. ತಡ್ಕೊಳ್ಳೋದು.
ಒತ್ತ ಬೇಡ ಮಾವ, ಹಿಂಗ ಒತ್ತಿದರೆ ತಡೆಯಕ್ಕಾಗುದಿಲ್ಲ ನೋವ, ತಡೆಯಕ್ಕಾಗುದಿಲ್ಲ ನೋವ.
ಅಲ್ಲ ಹುಡುಗಿ, ಯಾಕ ಉಪ್ಪಿನಕಾಯಿ ಡಬ್ಬಿನ ತಂದಿಲ್ಲ ಇವತ್ತ?
ಅದ ಹೋಗ್ಲಿ, ನೀ ಯಾಕೆ ನಿಲ್ಸಿದಿ ನನ್ನ ಅಂತೀನಿ.
ಅಲ್ಲ, ಯಾಕ ಇಲ್ಲಿ ದಾರ್ಯಾ ಬರಾಗ ಯಾರ ತಗೊಂಡ್ ಕಸ್ಕೊಂಡ್ ಕಟ್ಟದಾರನ
ಏನದ?
ಉಪ್ಪಿನಕಾಯಿ ಡಬ್ಬಿ ಹೇಳ.
ಓಯ್, ನನ್ನ ಡಬ್ಬಿ ಮುಟ್ಟುವಂತ ಗಂಡಸ ಯಾರದರ ಈ ಊರಾಗ?
ಅವಿ ಈ ಮಾತು ಹಿಂದೆ ತಕ್ಕೊಂಬಿಡ ಒಂದ್ ಸ್ವಲ್ಪ. ಯಾಕಂದ್ರೆ ಇಲ್ಲಿ ಎಲ್ಲಾರು ನಿಂತಾರಲ್ಲ, ಸಡ್ಲ ಬಿಟ್ರೆ ಪಾಳೆ ಹಚ್ಚಿ ನೆಕ್ಕತ್ತಾರೆ.
ಅಂತ ಗಂಡಸರ ಎಷ್ಟು ಜನ ನೋಡಿಲ್ಲ ನಾನು ಅಂತೀನಿ. ದಿನಾ ಅಂತವ್ರು ನನ್ನ ಕೈಯಾಗ ಆಡೋಕರು. ಅಲ್ಲ, ನನ್ನ ಡೆಬ್ಬಿ ಕಣಲ್ ಅನ್ಸು ಗಂಡ ಮಕ್ಳು ಯಾರದಾರ ಈ ಊರಾಗ? ಅಷ್ಟಲ್ಲೋ, ಅಂತವ್ರು ಬಾಳ ಮಂದಿ ನೋಡಿ ಹೋಗಿನಿ ನನ್ನ ಜೀವನದಾಗ.
ನೀ ಜೀವನದಾಗ ನೋಡಿರ್ಬೇಕ, ಈ ಕೋಲಾರದಾಗ ನೋಡಿದ ವಜ್ಜ ಐತಿ. ಯಾಕಂದ್ರ ಇಲ್ಲಿ ಕೂತವ್ರು ಯಾರು ಸಡ್ಲಿಲ್ಲ. ನಿನ್ನ ಉಪ್ಪಿನಕಾಯಿ ಡಬ್ಬಿ ಚರ ಚರ ನೆಕ್ಕೆ ಕೈ ಬಿಡ್ತಾರ.
ನನ್ನ ಉಪ್ಪಿನಕಾಯಿ ಡೆಬ್ಬಿ ಚರ ಚರ ನಕ್ಕಕತ್ರ ಅವ್ರದ್ದು ಕಿತ್ತು ಕೈಯಾಗ ಕೊಡ್ತೀನಿ. ಕೈ ಕಾಲು ಬಾಯಾಗಿನ ನಾಲಿಗೆ.
ಹಿಂಗಂದೆ ಬಾಯಾಗಿನ ಹಲ್ಲೇನ್ ಕಿತ್ತಂಗಿಲ್ಲ. ಅಲ್ಲ ಹುಡುಗಿ, ಉಪ್ಪಿನಕಾಯಿ ತಂದಿಲ್ಲ
ಉಪ್ಪಿನಕಾಯಿ ಎಲ್ಲ ತರ್ತಿದ್ದ ಮಾರಾಯ. ಅದೇನ್ ಮಾಡುದು, ಇವತ್ತ ಸಂತೆ ಅಲ್ಲ, ಅದಕ್ಕ ಎಲ್ಲಾ ಮಂದಿ ಸಂತ್ಯಾಗ ಹೋಗ್ಬಿಟ್ಟಿರ್ತಾರ. ನನ್ನ ಉಪ್ಪಿನಕಾಯಿ ಯಾರ್ ತಗೊಂತಾರ, ಅದಕ್ಕ ತಂದಿಲ್ಲ.
ಹಿಂಗ ಅಂದಂಗ ನಿಮ್ಮಪ್ಪ ಬರ್ಲಿಲ್ಲ ನೀನ?
ಖಾರ ಎಲ್ಲ ಪೂರ್ತಿ ಕಳ್ಸಿನ. ಅದೇನ್ ಮಾಡುದು, ಬಾಳ ಸಣ್ಣದಾಗಿತ್ತು ನೋಡು ನಿನ್ನ ಖಾರ.
ನಾವು ಖಾರ ಕೊಟ್ಟಾಕತ್ತೇವಂದ್ರ ಹಂಗ ಮರಯ, ಸಣ್ಣಗ ಆಗೋ ಮಟ್ಟ ಬಿಡಂಗೆ ಇಲ್ಲ.
ಏನದ?
ಅದ ಖಾರ ಪುಡಿನ ಖಾರ ಪುಡಿ.
ಅಲ್ಲ, ನೀ ಎಲ್ಲ ಕುಡ್ತೀಯಪ್ಪ, ಸಣ್ಣ ಆದ್ರೂ ಕುಡ್ತಿ ಕುಟ್ಟಿ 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 ನಿನ್ನ ಹಾರಿ ಸವದು ಮುರಿದ ನೆಲಕ್ಕೆ ಬಿತ್ತು ಅಂದ್ರ ತಡಿಯ ಸ್ವಲ್ಪ ಕೂಚಾಕತ್ತೇನ. ಆಮೇಲೆ ನಿನ್ನ ಹಾರಿ ಗತಿ ಏನಾಯಿತು ಅಂತೀನಿ.
ನಮ್ಮ ಮಾರಿ ಅಗಳನ್ನ ಹೇಳಿಲ್ಲ, 16 ಇಂಚು ಚಡಿನ ತಂದೇವ್ ನಾವು. ಹಾರಿ ಎಂದು ಸವಿಯಂಗಿಲ್ಲ, ಇದು ಜಂಗ್ನು ಹತ್ತಂಗಿಲ್ಲ. ಇದು ಬಡ್ದಿದ್ದು ಬಡ್ದಂಗ ಬೆಳತಾನ.
ಬಡದ ಬಡದ ಹಿಂಗಾಗಿ ನೀನ ಹಿಂಗ ಕುಟ್ಟಿ. ಹೌದು, ಎಷ್ಟು ಮಂದಿಗಾರ ಕುಟ್ಟು ಕಳ್ಸಿ ನೀನು ನಿನ್ನ ಜೀವನ?
ಹರಿಯದವ್ರು ಬರ್ತಾರ, ಒಟ್ಟರಿಗೆ ಕುಟ್ಟಿ ಕಟ್ಟಿ ಕಳ್ಸಿನಪ್ಪ.
ಯಾಕ ಮುದುಕರಿಗೆ ಮುಟ್ಟುದಿಲ್ಲ ಅಂತ ಕೇಳಿ ಹಾರಿ.
ಏ, ಮುದುಕಿಯರಿಗೆ ಅದು ನಡೆಯಂಗಿಲ್ಲ ನಮ್ಮ ಕಡೆ.
ಏ, ಹುಡುಗಿಯರಿಗಿಂತ ಅಂಟಿ ಲವರ ಬಾಳ ಅದಾರ ಇಲ್ಲಿ.
ಅಂಟಿಯಾದರೂ ಅಡ್ಡಿ ಇಲ್ಲರಿ, ಬಾಳ ಒಳ್ಳೆ.
ಹೌದು.
ಅಂಟಿಯಾದರೂ ಅಡ್ಡಿ ಇಲ್ಲರಿ, ಬಾಳ ಒಳ್ಳೆ. ಅರೇದ ಹುಡುಗರ ಕರ್ಕೊಂಡ ಏಕೆ ಹಾಯ್ ಬಾಯ್ ಅಂತಾಕಿ. ಅರೇದ ಹುಡುಗರ ಕರ್ಕೊಂಡ ಏಕೆ ಹಾಯ್ ಬಾಯ್ ಅಂತಾಕಿ. ಅಂಟಿಯಾದರೂ ಅಡ್ಡಿ ಇಲ್ಲರಿ, ಬಾಳ ಒಳ್ಳೆ.
ಹೌದಾ?
ಅಂಟಿಯಾದರೂ ಅಡ್ಡಿ ಇಲ್ಲರಿ, ಬಾಳ ಒಳ್ಳೆ.
ಹೌದೇನೆ?
ಅರೇದ ಹುಡುಗರ ಕರ್ಕೊಂಡ ಏಕೆ ಹಾಯ್ ಬಾಯ್ ಅಂತಾಕಿ.
ಆಹಾ.
ಅರೇದ ಹುಡುಗರ ಕರ್ಕೊಂಡ ಏಕೆ ಹಾಯ್ ಬಾಯ್ ಅಂತಾಕಿ.
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಯಾರ ಮಾತ ಕೇಳಿ ಪ್ರೀತಿ ಮಾಡಿದಿ, ಗಂಡಸ ಮಾತ ಕೇಳಿ ಪ್ರೀತಿ ಮಾಡಿದಿ, ಅಂದುಕೊಂಡ ಹಾಗೆ ಇಲ್ಲ, ಕಟ್ಟಿಕೊಂಡ ಪುಣ್ಯ ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ. ಸರಿಯಾದೇನೋ ಸರಿಯಾದೇನೋ ಕಣ್ಣಲ್ಲೇನೆ, ಸರಿಯಾದೇನೋ ಸರಿಯಾದೇನೋ ನನ್ನಲ್ಲೇನೆ, ನನ್ನ ಬಾಳಿಗೆ ಈ ಬಾಳಿಗೆ ಎಲ್ಲ ನೀನೇ. ಸತ್ತಾಯಿ ಕುರಿ ಹಾಕಿ ಬಂದೀನಿ ದಂಡ್ಯಾಗ, ಕೊಡುಬಾರ ಮಟ್ಟಿ ಹೊಲದಾಗ. ಕುರಿ ಹಾಕಿ ಬಂದೀನಿ ದಂಡ್ಯಾಗ, ಕೊಡುಬಾರ ಮಟ್ಟಿ ಹೊಲದಾಗ. ಕುಂಬಕಾರತಿ ಅಳತಿನ್ಯಾಗ, ಕೊರೆ ಹಲ ಬಿಡು ಕೊಡದ, ಸಾಕಾಗೈತಿ ತಡ ತಡದ, ಕುರಿ ಹಲ ಬಿಡು ಕೊಡದ, ಸಾಕಾಗೈತಿ ತಡ ತಡದ.
ತುಪ್ಪಸ್ಕಟ್ಟಿ ಹೀನ ಪ್ರಪೋಸ್ ಮಾಡಿ ಲಾಯು ಅಂದಾಳು. ಗಿಲ್ಲಿಗೇಲಿ ಲೈಫ ಗಿಲ್ಲಿಗೇಲಿ, ನನ್ನ ಪ್ರೀತಿ ಮಾಡಿ ಈಕಿ ಮದ್ವೆ ಆಗ್ತದಳು. ಗಿಲ್ಲಿಗೇಲಿ ಲೈಫ ಗಿಲ್ಲಿಗೇಲಿ.
ನಿನ್ನ ಮರೆತಂಗ ನಾನಿರಲಿ ಅಳತಿಲ್ಲದ ಮಡಿಯಲ್ಲಿ, ನನ್ನೆದೆಯಂಗಳದಲ್ಲಿ ನೀ ಅಳಕದ ರಂಗೋಲಿ. ಸುರುಗಿಗೆ ನಾ ಹೆಂಗ್ ಹೋಗಲಿ, ಮದುಮಗಳು ನಾ ಹೆಂಗಾಗಲಿ.
ಸಂಜಿಕ ಬರ್ತನ ತೆಗಿಯ ಮನೆಯ ಗೇಟ, ಸಂಜಿಕ ಬರ್ತನ ತೆಗಿಯ ಮನೆಯ ಗೇಟ ಆರು ಮಾಡೋನು ಫಸ್ಟ್ ನೈಟ, ಆರು ಟ್ಯೂಬ್ ಲೈಟ ಮಾಡೋನು ಫಸ್ಟ್ ನೈಟ. ಸಂಜೆಗೆ ಬರ್ತನ ತೆಗೆಯ ಮನೆಯ ಗೇಟ. ಆರು ಟ್ಯೂಬ್ ಲೈಟ ಮಾಡೋನು ಫಸ್ಟ್ ನೈಟ, ಆರು ಟ್ಯೂಬ್ ಲೈಟ ಮಾಡೋನು ಫಸ್ಟ್.
ಮನಸಿರದೆ ಮಾಡಬೇಕ ಹುಡುಗಾಟದ ಪ್ರೀತಿ ಎಲ್ಲ, ಮನವೊಪ್ಪಿ ಕೂಡಿದರ ತಡೆಯುವರು ಯಾರಿಲ್ಲ. ಯಾರಿಗಂದ್ರ ಏನ ಬಂತ ನಾ ಸುಳ್ಳ ನೀ ಸುಳ್ಳ, ಯಾರಿಗಂದ್ರ ಇಲ್ಲ ಬಂತ ನಾ ಸುಳ್ಳ ನೀ ಸುಳ್ಳ. ಹಿಡಿಶಾನ ಬ್ರಹ್ಮ ಬಳ್ಳ ನಿಂತಾನ ಹುಡುಗ ಮಳ್ಳ, ಹೇಳೋದು ಎಲ್ಲ ಸುಳ್ಳ, ಹಿಡಶಾನ ಬ್ರಹ್ಮ ಬಳ್ಳ.
ಮಡಿಗೆ ಬರಗಿಂಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬರಗಿಂಡಿ ನಂದೈತಿ ಕುರಿ ದಡ್ಡಿ, ಗಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ, ಗಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ.
ಕಟಿಯ ಹೊಲದ ಮುದುಕ ಹಾಕಿದಿ ಯಾಕ ಸದಕ, ಕಟಿಯ ಹೊಲದ ಮುದುಕ ಹಾಕಿದಿ ಯಾಕ ಸದಕ, ನೀರಲ್ಲಿ ಸಿಗತಿ ಅದಕ, ಇಳಿಗಾಲ ಮುದುಕ. ಬಡ ಬಡ ಪೂಚ, ಬಡ ಬಡ ಪೂಚ. ಇರ್ಲಿ ಬಿಡ ಮಲ್ಯ, ಎಲ್ಲದಿ ಮಲ್ಯ, ನಾ ಹೋಗಿ ಬರ್ಲೆ
ಇಟ್ಟು ಜಲ್ದಿ ಹೋಗಾಕ ಬಿಡಬೇಕಲ್ಲ ನಾ ನಿನ್ನ.
ಕ್ಯಾಪ್ಸುನ.
ಹಂಗಾದ್ರ ಮತ್ತೆ ಆಗ್ತಾರ uttara karnatak ರಿದಮ.
ಇಲ್ಲಿ PSI ಬರಾಕತ್ತಿಲ್ಲಪ್ಪ, ಫೋನ್ ರಿಂಗ್ ಕೊಡ.
ಏ ರಾಜ, ಅದು ಸಿಗುದಿಲ್ಲ ಅಂತ ಕಾಣತ್ತ ನೋಡಿಲಿ. ನಮ್ಮಪ್ಪ ವಿಡಿಯೋ ಕಾಲ್ ಮಾಡ್ಯಾನ, ಸುಮ್ಮನೆ ಇರ್ಬೇಕ ಮತ್ತ.
ಏ ಮಾತಾಡ ಮಾತಾಡ ಗಪ್ಪನ ಎತ್ತ.
ಏ ಬಗಳ, ಎಲ್ಲಿದೀವ?
ಹಲೋ ಯಪ್ಪ, ಅಪ್ಪನ ಯಪ್ಪ, ನಾನಿಲ್ಲಿ ವ್ಯಾಪಾರ ಮಾಡಾಕ ಬಂದೀನಪ್ಪ.
ಅವ ಯಾವ ಮಂಗ್ಯನ ಮಗ್ಯ ಮುತ್ತು ಕೊಡ್ಲೆ.
ಮುತ್ತು ಕೊಡ್ಲೆ ಅಂತಲ್ಲ.
ಏ ಸುಮ್ಮನಿರು, ನಮ್ಮಪ್ಪದನ ಬೈತಾನವ.
ಒಂದ್ ಸ್ವಲ್ಪ ಮುತ್ತು ಕೊಡ್ಬೇಕಂತ ಮಾಡಿ ಹೇಳ.
ಏ ಅಪ್ಪ, ಅದು ಮುತ್ತು ಕೊಡ್ತೀನಿ ಅಲ್ಲೋ ಯಪ್ಪ, ಉಪ್ಪಿನಕಾಯಿ ಕೊಡು, ಉಪ್ಪಿನಕಾಯಿ ಕೊಡು, ಉಪ್ಪಿನಕಾಯಿ ಕೊಡು ಅಂತ.
ಹಾ, ಹುಷಾರು ಬಾ ಮಗಳ, ಮಾಡ್ಕೊಂಡ್ ಬಾ. ಯಾಕಂದ್ರ ಕಾಲ್ಮನ ಬಾಳ ಸೂಕ್ಷ್ಮ ಅದಾವ. ಹೌದು, ಈಗ ನೀ ಯಾವ ಊರಾಗತ್ತಿ ತಂಗಿ?
ಏ ಯಪ್ಪ, ನಾನು ಮತ್ತೆ ಇಲ್ಲೇ ಇಲ್ಲ, ನಮ್ಮೂರು ಬಿಟ್ಟು 25 ಕಿಲೋಮೀಟರ್ ದೂರದೀನಿ. ಹಂಗೆಲ್ಲ ದೌಡ ಬರಾಕ್ ಬರೋದಿಲ್ಲಪ್ಪ. ನೀ ಕೈ ಬಿಡು.
ಯಾರ?
ಏ ಅಂದಾಗ ಹೋಲ್ ಬಿಡ, ಫೋನ್ ಕಟ್ ಮಾಡಕಾಡಿ ತ್ರಾಸ ಆಗಕತ್ತಿ ಕೂತ್ ಮಂದಿಗೆ. ನಿಮ್ಮಪ್ಪನ ಫೋನ್ ಹಿಚ್ಚಿ ಹುಚ್ಚಿ ಹೊಡಿ ಒಂದು ಗಿಚ್ಚಿ ಗಿಲಿ ಗಿಲಿ.
ಏ ಸುಮ್ಮನೆ ಬಿಡು, ನಮ್ಮಪ್ಪದ ನೀನು. ಏ ಯಪ್ಪ, ಅದು ಕೈ ಬಿಡೋದಲ್ಲ ಯಪ್ಪ, ಅವ ನನ್ನ ಉಪ್ಪಿನಕಾಯಿ ಡಬ್ಬ್ಯಾಗ ಕೈ ಹಾಕಾಕತ್ತಿದ್ದ.